ಹರೇ ಶ್ರೀನಿವಾಸ. ನಮಸ್ಕಾರ ವೀಕ್ಷಕರೇ, ನಾನು ಈಗ ಹಾಕುವ ರಂಗೋಲಿ ಆರೋಗ್ಯ ಸಲುವಾಗಿ ಹಾಕ್ತಾ ಇದ್ದೀನಿ. ಬೆಟ್ಟದ ರಂಗೋಲಿ ಇದು ಪ್ರತಿನಿತ್ಯವೂ ಹಾಯ್ಕೋಬೇಕು ದೇವರ ಕಟ್ಟೆ ಮೇಲೆ. ನಮ್ಗೆ ಎಂಥ ಅನಾರೋಗ್ಯವೂ ಇದ್ರೂ ಕಡಿಮೆ ಆಗುತ್ತದೆ. ಇದು ಫಸ್ಟ್ ಸಲ 5 ಹಾಯ್ಕೋಬೇಕು, ಆಮೇಲೆ 4, 3, 2, 1. ಇದು ಪ್ರತಿನಿತ್ಯವೂ ಹಾಯ್ಕೋಬೇಕು. ಇದಕ್ಕೆ ಶ್ಲೋಕ ಒಂದು ಇರ್ತದ್ರಿ, ಮಂತ್ರ, ಅದನ್ನು ಹೇಳ್ತೀನಿ ನಾನೀಗ. ವಿಡಿಯೋ ಕೆಳಗೂ ಹಾಕ್ತೀನಿ. ಇಲ್ಲಿ ಶ್ರೀಕಾರ ಬರ್ಕೋಬೇಕು, ಮತ್ತು ಮ್ಯಾಲೊಂದು ಶ್ರೀಕಾರ ಬರಿಬೇಕು. ಇಷ್ಟು ಹಾಕಿ ಅರ್ಶಿನ ಹೋಮ ಹಾಕಿ ದೇವ್ರ ಕಟ್ಟಿ ಮೇಲೆ ಹಾಯ್ಕೋಬೇಕು ಪ್ರತಿನಿತ್ಯವೂ. ಶ್ಲೋಕ ಇರ್ತದ. ರೋಗಾನ್ವಿನಾಶಯ ರಿಪುನತ ವಿಘ್ನಜಾಲಂ ತಾಪತ್ರಯಂ ಯಮಭಯಂ ಭವಪಾಪ ಸಂಗಂ ದುಃಖಾನಿ ನಾಶಯ ವಿನಾಶಾಯ ರಿಷ್ಟಕಷ್ಟಂ ಶ್ರೀರಾಮದೂತ ಸತತಂ ಹನುಮನ್ ನಮಸ್ತೆ. ಈ ಶ್ಲೋಕವನ್ನು ದಿನಕ್ಕೆ 3 ಸಲ ಹೇಳಬೇಕು. ನಾನು ವಿಡಿಯೋ ಕೆಳಗೂ ಹಾಕ್ತೀನಿ. ಪ್ರತಿನಿತ್ಯವೂ ಹಾಕ್ರಿ. ಎಂಥ ಅನಾರೋಗ್ಯ ಇದ್ರೂ ಕಡಿಮೆ ಆಗುತ್ತದೆ. ಹರೇ ಶ್ರೀನಿವಾಸ.